ಓಕೆ ಓಕೆ ಬರಲ್ಲ ತಾನೆ ನಾನು?
ಸರ್ ಕೇಳಿ ಹೇಳ್ತೀರಾ ಬ್ರೋ?
ಎಸ್, ಎಲ್ಲ ನೋಡಿದ್ರಿ ಸಿನಿಮಾ. ಆಡಿಯನ್ಸ್ ಕೂಡ ತುಂಬಾ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂದ್ರೆ ಯಾವ ತರ ಹೇಳ್ಬೇಕು ಅಂತ ನಾನು ದುನಿಯಾ, ಪರತ್ತಿ ವೀರನ್ನು ಈ ತರದ ಸಿನಿಮಾಗಳಿಗೆಲ್ಲ ಕಂಪೇರ್ ಮಾಡ್ತಾ ಇದ್ದಾರೆ. ಹೌದು, ಒಳ್ಳೆ ಸಿನಿಮಾ ಮಾಡಿದೀವಿ, ಒಳ್ಳೆ ಪ್ರಯತ್ನ ಮಾಡಿದೀವಿ, ಖಂಡಿತವಾಗೂ ಅದ್ರ ಹಿಂದೆ ದೊಡ್ಡ ಶ್ರಮನೇ ಇದೆ. ಆದ್ರೆ ಸಿನಿಮಾಕ್ಕೆ ದೊಡ್ಡ ಪ್ರಮಾಣದಲ್ಲಿ ಜನ ನುಗ್ಗಿ ಬರ್ಬೇಕು. ಅಂದ್ರೆ ಇಲ್ಲಿಂದ ಇವತ್ತು ಹೋದ್ರಲ್ಲ ಶೋ ಇಂದ ಆಚೆ, ಅದು ಒಂದು ದೊಡ್ಡ ಮೌತ್ ಟಾಕ್ ಅಂತ ಏನ್ ಹೇಳ್ತೀವಿ ನಾವ್. ಏನೇ ಏನೇ ದೊಡ್ಡ ಸರ್ಕಸ್ ಮಾಡಿದ್ರು ಸಿನಿಮಾನೇ ಮಾತಾಡ್ಬೇಕು. ಇದು ನೋಡ್ಕೊಂಡು ಹೋದಂತ ಒಬ್ಬ ವ್ಯಕ್ತಿ ನೂರು ಜನ ಕೇಳೋ ಅಂತ ಆ ತರ ಆದಾಗ ಮಾತ್ರ ಸಿನಿಮಾ ಅನ್ನೋದು ಇಂಥ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಕ್ ಸಾಧ್ಯ. ಅದ್ರ ಜೊತೆಗೆ ನಿಮ್ಮೆಲ್ಲರ ಸಹಕಾರ. ನಾವೀಗ ಏನು ಇವತ್ತು ನೀವು ಸಿನಿಮಾ ನೋಡಿದಾಗ ನಿಮ್ಮ ಎಲ್ಲರ ಅಭಿಪ್ರಾಯ, ಈ ಜನ ಎಲ್ಲರ ಅಭಿಪ್ರಾಯನೂ ನೀವು ಹೋಗಿ ಜನಕ್ಕೆ ಪ್ರತಿಯೊಬ್ಬರಿಗೂ ತಲುಪಿಸಿದಾಗ ನಮ್ಮೆಲ್ಲರ ಶ್ರಮ ಸಾರ್ಥಕ ಆಗುತ್ತೆ. ಇಲ್ಲ ಅಂತಂದ್ರೆ ನಿಮಗೆ ಗೊತ್ತು ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ. ಅಂಥದ್ರಲ್ಲಿ ಈ ಸಿನಿಮಾದ ಬಗ್ಗೆ ಒಂದು ಒಳ್ಳೆ ರೀತಿಯ ರಿವ್ಯೂ ತಗೊಳ್ಳೋದು ಅಥವಾ ದೊಡ್ಡ ದೊಡ್ಡ ಸಿನಿಮಾ ಕಂಪೇರ್ ಮಾಡ್ಸೋದು. ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ, ಆಶೀರ್ವಾದ ಇರಲಿ. Thank you, thank you so much. ಸಿನಿಮಾನ ದೊಡ್ಡ ಪ್ರಮಾಣದಲ್ಲಿ ಗೆಲ್ಸ್ಕೊಡಿ. ಒಳ್ಳೆ ರಿವ್ಯೂ ಇದೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ ಇದೆ. Thank you so much.
ಸಿನಿಮಾನ ನೆಕ್ಸ್ಟ್ ಪ್ರಮೋಷನ್ಗಳಿಗೆ ಏನೇನು ಸಿದ್ಧತೆ ನಡೀತದೆ?
ನಡೀತಾ ಇದೆ ಸರ್. ಈಗ ಏನಂದ್ರೆ ಇಷ್ಟು ಒಳ್ಳೆ ಸಿನಿಮಾ ಬಂದಾಗ ಆಡಿಯನ್ಸೇ ಮುಂದೆ ಕರ್ಕೊಂಡು ಹೋಗ್ಬೇಕು ಸರ್. ಅದನ್ನ ಬಿಟ್ಟು ಎಲ್ಲಾ ತರದ ಪ್ರಮೋಷನ್ಗಳು ನಾನು ತುಂಬಾ ಅಷ್ಟೆಲ್ಲ ಮಾಡ್ಬಿಟ್ಟಿದೀವಿ. ಈಗ ಏನಂತ ಅಂದ್ರೆ ಈ ಸಿನಿಮಾ ನೋಡಿದಂತ ಜನ ಹತ್ತಾರು ಜನಕ್ಕೆ ಹೋಗಿ ಹೇಳ್ಬೇಕು. ಅವೆಲ್ಲವನ್ನು ಮೀರಿ ನಮ್ಮ ಇಂಡಸ್ಟ್ರಿ ಇರ್ಬೋದು ಅಥವಾ ತುಂಬಾ ಹೆಸರಾಂತ ವ್ಯಕ್ತಿಗಳು ಕೂಡ ಈ ಸಿನಿಮಾದ ಬಗ್ಗೆ ಅವರು ನೂರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಅವರು ತಲುಪಿಸೋ ಅಂಥದ್ದು ಮಾಡಿದ್ರೆ ಇಂಥ ಸಿನಿಮಾಗಳು ಉಳಿಯುತ್ತೆ. ಇಲ್ಲ ಅಂತಂದ್ರೆ ನಮ್ಮಂತ ಪ್ರಯತ್ನ ಮಾಡೋರು ಹತ್ತಾರು ಜನ ಹಿಂದೆ ಆಗೋಗ್ಬಿಡ್ತೀವಿ. ಅದಾಗದು ಬೇಡ ಅಂತ ಹೇಳಿ ನಮ್ಮ ಇಂಡಸ್ಟ್ರಿ ಇರ್ಬೋದು, ಹೊರಗಡೆ ನಮ್ಮ ಏನು ನಮ್ಮ ಜನತೆಗೆ, ನಮ್ಮ ಕರ್ನಾಟಕದ ಆಡಿಯನ್ಸ್ಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಒಂದು ಮಣ್ಣಿನ ಒಂದು ಸೊಗಡಿನ ಸಿನಿಮಾನ ಮಾಡಿದೀವಿ. ಇದನ್ನ ತುಂಬಾ ಬೇರೆ ತರ ಒಂದು ಶ್ರದ್ಧೆಯಲ್ಲಿ ಮಾಡಿದೀವಿ. ಇಡೀ ಒಂದು ತಂಡ ಅದು ಹೋರಾಟವೇ ಅದು ಬೇರೆ ಇದೆ. ಇವತ್ತು ಹೇಗಿದೆ ಅಂತ ಅಂದ್ರೆ ತುಂಬಾ ಅಂದ್ರೆ ಅಂದ್ರೆ ನನಗ್ ತಿಳಿದಾಗೆ ತುಂಬಾ ದೊಡ್ಡ ರೆಸ್ಪಾನ್ಸ್ ಬಂದಿದೆ. ಆ ರೆಸ್ಪಾನ್ಸ್ಗೆಲ್ಲ ಒಂದು ಸಿಗ್ಲಿ ಅಂತ. Thank you
ವಾರಕ್ಕೆ ಹತ್ತು ಹನ್ನೊಂದು ಸಿನಿಮಾ ಬರ್ತಾ ಇದೆ. ಆ ಲೆಕ್ಕದಲ್ಲಿ ಥಿಯೇಟರ್ ಸಿಗೋದು ತುಂಬಾ ಕಷ್ಟ ಆಗ್ತಾ ಇದೆ. ಆ, ನಿಮ್ಗೆ ಈಗ ಸದ್ಯಕ್ಕೆ ಎಷ್ಟು ಥಿಯೇಟರ್, ಎಷ್ಟು Screen ಸಿಕ್ಕಿದೆ?
sir. Theatres ನೂರ್ ಥಿಯೇಟರ್ ಮೇಲಿದೆ ಸರ್. ಥಿಯೇಟರ್ಗಿಂತ ಇಂಪಾರ್ಟೆಂಟ್ ಏನ್ ಗೊತ್ತಾ, ಜನ ಇದ್ರ ತರ ಏನು ಇರುವೆಗಳ ತರ ಮುತ್ಕೊಳಕ್ ಶುರುವಾಗಿ ಹೋಗ್ಬಿಟ್ರೆ ನಿಮ್ ಸಿನಿಮಾ ಚೆನ್ನಾಗಿದೆ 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 ಅಂತ ಥಿಯೇಟರ್ ನೂರಲ್ಲ ಸಾವಿರನೂ ಮಾಡ್ತಾರೆ. ಆ ಕೆಪಾಸಿಟಿ ಇದೆ. ಬಟ್ ಜನ ಬರೋದಿಕ್ಕಾಗಬೇಕು. ಥಿಯೇಟರ್ಗಳು ಯಾವತ್ತೂ ಅಷ್ಟೇ ಥಿಯೇಟರ್ಗಳು.
ಸದ್ಯಕ್ಕೆ ಒಂದು ದೊಡ್ಡ ಸಂಖ್ಯೆ ಬೇಕಾಗುತ್ತೆ ಥಿಯೇಟರ್ ಇದೆ.
ಹೌದು, ಈಗ ನೂರು ಚಿಲ್ಲರೆ ಇದೆ ಸರ್, ನೂರು ಚಿಲ್ಲರೆ ಇದೆ, ಎಲ್ಲಾ ಕಡೆಗೂ ಇದೆ. ಹಾಗಾಗಿ ನಾನೇನ್ ಕೇಳ್ಕೊಳ್ಳೋದು, ನಮ್ಮ ಕನ್ನಡ ಜನತೆ ಜೊತೆಗೆ ನಮ್ಮೆಲ್ಲಾ ಮಾಧ್ಯಮ ಮಿತ್ರರಿಗೂ, ನಮ್ಮೆಲ್ಲಾ ಯೂಟ್ಯೂಬರ್ಸ್ಗೂ, ಸೋಷಿಯಲ್ ಮೀಡಿಯಾದವ್ರಿಗೂ, ನಿಮಗೆ ಸಿನಿಮಾ ನಿಜವಾಗ್ಲೂ ಇಷ್ಟ ಆಗಿದ್ರೆ ಖಂಡಿತವಾಗೂ ಅದನ್ನ ಯಾವ ಹಂತಕ್ಕೆ ತಗೊಂಡು ನಿಮಗ್ ಗೊತ್ತು. ಸಿನಿಮಾನ ರಿಲೀಸ್ ಮಾಡೋ ತನಕನೂ ನಿಮ್ಮ ಹತ್ರ ನಾವು ಪಬ್ಲಿಸಿಟಿ ಮಾಡ್ಕೊಡಿ ಅಂತ ಕೇಳ್ಬೋದು, ಆದ್ರೆ ರಿವ್ಯೂ ಮಾಡ್ಕೊಡಿ ಅಂತ ನಾನು ಕೇಳಲ್ಲ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಏನಿದೆ ಅದು ಜನ ಹೇಳಿದ್ದಾರೆ, ನಿಮಗೆ ಏನ್ ಅನ್ಸಿದೆ ಅದನ್ನ ಮಾಡ್ಕೊಡಿ ಅಂತ ಕೇಳ್ತೀನಿ. Thank you so much sir. ಎಲ್ಲರಿಗೂ thank you so much.
Thank you, thank you.
Thank you. ಬನ್ನಿ.
ಫಸ್ಟ್ ರಿಯಾಕ್ಷನ್ ಅಂದ್ರೆ ಎಲ್ಲರೂ ಬರ್ತಾನೆ ಒಂಥರ ಸ್ವಲ್ಪ ಏನಂತ ಹೇಳ್ತಾರೆ, ಏನೋ ಒಂದು ಕ್ಲೈಮ್ಯಾಕ್ಸ್ನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೊಟ್ಟಿದೀವಿ ಅಂದ್ರೆ ಅದೇ ನಮ್ಮ ಎಕ್ಸ್ಪೆಕ್ಟೇಷನ್ ಇದು, ಎಲ್ರಿಗೂ ಸರ್ಪ್ರೈಸ್ ಮಾಡ್ಬೇಕಂತಾನೆ ಸಸ್ಪೆನ್ಸ್. ಸೊ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ. ಅಂಡ್ ಆಲ್ಸೋ ಅವ್ರಿಗೆ ಕಾಂಟೆಂಟ್ ತುಂಬಾ ಇಷ್ಟ ಆಗಿದೆ. ನಮ್ಮ ಮಲಯಾಳಮಲ್ಲಿ ತಮಿಳಲ್ಲಿ ಬರೋದು ಇಷ್ಟು ದಿನ ನಾವು ನೋಡ್ತಾ ಇದ್ವಿ, ನಮ್ಮ ಕನ್ನಡದಲ್ಲೇ ಬಂದಿದೆ, ಎಲ್ರಿಗೂ ಅದು ಖುಷಿ ಆ, ಆಗಿದೆ.
ಯಾ
ನಾನು ತುಂಬಾ ಖುಷಿಯಾಗಿದ್ದೀನಿ because ಇಷ್ಟು ವರ್ಷ ಪಟ್ಟಿರೋ ಎಫರ್ಟ್ಸ್ ಎಲ್ಲ ಸಿನಿಮಾಗೂ ಎಫರ್ಟ್ಸ್ ಹಾಕ್ತಾರೆ, ಬಟ್ ಈ ತರ ಒಂದು ವಿಭಿನ್ನವಾಗಿ ಪ್ರಯತ್ನ ಮಾಡಿದ್ವಿ ಅಂಡ್ ಅದಕ್ಕೆ ಕನ್ನಡದವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೇ ಇನ್ನೂ ಜಾಸ್ತಿ ಖುಷಿ ಆಗ್ತಾ ಇದೆ. ನೀವು ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ನೋಡಿ, ರಿವ್ಯೂ ನೋಡ್ಕೊಂಡೇ ಬನ್ನಿ ಅಂತ ಹೇಳ್ತೀನಿ. ಆ, ಆಮೇಲೆ ನಿಮ್ಮ ಕಾಸಿಗೆ ಎಲ್ಲೂ ಮೋಸ ಆಗಲ್ಲ ಅಷ್ಟೇ.
ಸಿನಿಮಾ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇದ್ರೆ, ಇನ್ನ ನಿಮ್ಮ ಪರ್ಸನಲ್ ಒಪಿನಿಯನ್, ನಿಮ್ಮ ಒಂದು ಆಕ್ಟಿಂಗ್ ಬಗ್ಗೆ ಕೂಡ ಅಷ್ಟೇ ಒಳ್ಳೆ ಮೆಚ್ಚುಗೆ ಸಿಗ್ತಾ ಇದೆ. ಇದ್ರ ಬಗ್ಗೆ?
ನಾನ್ ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ನಾನು ಪ್ರಾಸೆಸ್ ಶೂಟಿಂಗ್ ಪ್ರಾಸೆಸ್ ಅಲ್ಲಿ ಎಷ್ಟೋ ಡಿ ಗ್ಲಾಮರ್ ಪಾತ್ರ ಆ, ತುಂಬಾ ಪ್ರಾಬ್ಲಮ್ ಆಗ್ಬೋದೇನೋ ಮುಂದೆ ಆ ಥರ ಅನ್ಕೋತಿದ್ದೆ. ಬಟ್ ನಿಜವಾಗ್ಲೂ ಸರ್ ಪ್ರತಿ ಒಂದಕ್ಕೂ ವರ್ತಿದೆ. ನಾನು ಅಲ್ಲಿ ಒಂದು ಏಟಿಗೂ ಒದೆಗೂ ಎಷ್ಟೇ ಕಷ್ಟಪಟ್ಟಿರ್ಬೋದು ಅದು ಎಲ್ಲನೂ ವರ್ತಿದೆ. Because ಎಲ್ಲರೂ ಬಂದು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿ ಕಾಣ್ತಿದ್ಯಾ ಅನ್ನೋದು ಬೇರೆ, ಅದು ಒಂಥರ ಕಾಂಪ್ಲಿಮೆಂಟ್ ಆದ್ರೆ ಆಕ್ಟಿಂಗ್ ಚೆನ್ನಾಗಿ ಮಾಡ್ತಿದ್ಯಾ ಅನ್ನೋದೇ ಇನ್ನೂ ಜಾಸ್ತಿ ದೊಡ್ಡ ಕಾಂಪ್ಲಿಮೆಂಟ್. ಸೊ ಅದೇ ನಂಗೆ ತುಂಬಾ ಖುಷಿ ಆಗ್ತಾ ಇದೆ, ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ.
Thank you.
Thank you, thank you.
Graph ಹೀಗೆ ಹೋಗಿ ಆಮೇಲೆ ಹೀಗಾಗ್ಬಾರ್ದು ನೋಡಿ. ಹೀಗೆ ಆ ಇದಿದೆಯಲ್ಲ, ಏನ್ ನಿಮಗೆ ನೇಟಿವಿಟಿ ಸಿನಿಮಾ ಇದೆಯಲ್ಲ, ಚೆನ್ನಾಗಿ ಕಟ್ಕೊಟ್ಟಾಗ ಮಾತ್ರ ಸರ್ ಅದು. ಕಟ್ಕೊಟ್ಟಿಲ್ಲ ಅಂತಂದ್ರೆ ನಿಮ್ಗೆ ಯಾವುದು ಕನೆಕ್ಟ್ ಆಗಲ್ಲ. ನೀವು ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಥರ ಸಿನಿಮಾ ಮಾಡೋದಕ್ಕಾಗಲ್ಲ. ತುಂಬಾ ನೀಟಾಗಿ ಹೆಣಿಬೇಕಿದ್ನಲ್ಲ, ಹೆಣೆದು ನೀಟಾಗಿ ತಗೊಂಡು ಬಂದು ಒಂದು ಜುಟ್ಟು ಹಾಕ್ತೀವಲ್ಲ, ಆಗ ಆ ಥರ ಸಿನಿಮಾಗಳು ವರ್ಕ್ ಆಗುತ್ತೆ. ಆಗ
ಪ್ರೀವಿಯಸ್ ಎರಡು ಸಿನಿಮಾ ಸಿನಿಮಾಗೆ ಗೌರಿ ಅವರು ಅದ್ಭುತವಾಗಿ ಕಾಣಿಸ್ತಾರೆ ಸ್ಕ್ರೀನ್ ಅಲ್ಲಿ.
ಹೌದೌದು ಸರ್, ಯಾಕಂದ್ರೆ ಈ ಸಿನಿಮಾ ಒಂದು ನಮ್ಮ ಊರ್ ಕಡೆದು, ನಮ್ಮ ನೇಟಿವಿಟಿ ಅವೆಲ್ಲವನ್ನು ಮೀರಿ ಸಿನಿಮಾ ಡೈಲಾಗ್ಗಳು ನಾನೇ ಬರೆದಿದ್ದೀನಿ, ಅದಾದ ಸ್ಕ್ರೀನ್ ಪ್ಲೇ ನಾನು ಡೈರೆಕ್ಟ್ ಒಟ್ಟಿಗೆ ಸೇರ್ ಮಾಡಿದ್ವಿ. ಹಾಗಾಗಿ ಎಲ್ಲವೂ ಕೂಡ ಏನು ಗೊತ್ತಾ, ತಲೆ ಒಳಗೆ ಇತ್ತಲ್ವಾ, ಹಾಗಾಗಿ ಅದು ಥರನೇ ನಮ್ಮೊಳಗಿರುವಂಥ ತನ ಸುಮಾರಷ್ಟು ಇಲ್ಲಿ ಹೊರಗಡೆ ಹಾಕಿದೆ. ಹಾಗಾಗಿ Thank you sir, thank you.
ಒಳ್ಳೇದಾಗ್ಲಿ sir.
ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಖಂಡಿತವಾಗೂ ದೊಡ್ಡ ಮಟ್ಟ ಸಕ್ಸಸ್ ಆಗುತ್ತೆ. Thank you ಎಲ್ಲ.
Thank you.